ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ, ಮಕ್ಕಳಲ್ಲಿ ಪ್ರಚಂಡ ಬುದ್ಧಿವಂತಿಕೆ, ಕಾವ್ಯ, ಲಿಪಿ ಶಾಸ್ತ್ರಜ್ಞರು, ಗಣಿತಜ್ಞರು ಇಂಥವರಿಗೆ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ. ಯಾಕಂದರೆ ಕಾರಣ ಬುಧ ನೋಡಿ, ಹದಿನೈದು ನಾಳೆನೇ ನಿಮಗೆ ಬುಧನ ಒಂದು ಸಂಕ್ರಮಣ ಉಂಟಾಗ್ಬಿಡುತ್ತೆ. ಆತ ಪಂಚಮ ಸ್ಥಾನಕ್ಕೆ ಹೋದಾಗ ಧೀಸ್ಥಾನ ಅಲ್ವಾ, ಹೀಗಾಗಿ ಬುದ್ಧಿಸ್ಥಾನದಲ್ಲಿ ಶುಭಗ್ರಹ ಅದು ಬುಧ, ಅದು ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ಅಂದರೆ ಪ್ರಚಂಡ ಬುದ್ಧಿವಂತಿಕೆ ಬರುತ್ತೆ, ಆಲೋಚನಾ ಶಕ್ತಿ ಹೆಚ್ಚುತ್ತೆ. ಲಿಪಿಶಾಸ್ತ್ರಜ್ಞರಿಗೆ, ಗಣಿತಜ್ಞರಿಗೆ, ಕಾವ್ಯ, ಶಿಲ್ಪಶಾಸ್ತ್ರ ಇಂಥ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ, ಅಲಂಕಾರ ಶಾಸ್ತ್ರಜ್ಞರಾಗಿರಬಹುದು, ಪುರೋಹಿತರಾಗಿರಬಹುದು, ಜ್ಯೋತಿಷಿಗಳಾಗಿರಬಹುದು. ಬುಧ ಅದೇ ತಾನೇ. ಪಂಚಮದಲ್ಲಿ ಬುಧ ಇದ್ದರೆ ಜ್ಯೋತಿಷವನ್ನು ಕಲಿಬಹುದು, ಜ್ಯೋತಿಷ್ಯ ಒಲಿಯುತ್ತೆ, ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ತಪಸ್ಸು ಮಾಡಬೇಕು. ನೀವು ಕಷ್ಟಪಡದೆ ಬುಧ ಇದ್ದಾನೆ ಬಿಡು ಪಂಚಮದಲ್ಲಿ ಅಂತ ಕೈ ಕಟ್ಕೊಂಡು ಮೂಗು ಕಟ್ಕೊಂಡು ಕೂತಿದ್ದರೆ ನಯ ಪೈಸೆ ಪ್ರಯೋಜನ ಇಲ್ಲ. ಬುಧ ಪಂಚಮದಲ್ಲಿರಬೇಕು, ಅಭ್ಯಾಸ ಮಾಡಬೇಕು, ಆಗ ನಿಮಗೆ ಆ ಫಲ ಬರುತ್ತೆ. ಅದು ತುಂಬ ಚೆನ್ನಾಗಿದೆ. ಸ್ನೇಹಿತ ಸ್ವಲ್ಪ ಮಟ್ಟಿಗೆ ಹುಷಾರು. ಸ್ನೇಹಿತರು ಬಂಧುಗಳಿಂದ ಸ್ವಲ್ಪ ಕಷ್ಟ ನಷ್ಟ ಇದೆ. ಯಾಕಂದರೆ ಶುಕ್ರ ನಿಮ್ಮ ರಾಶ್ಯಾಧಿಪತಿ ಶುಕ್ರ ಶತ್ರು ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ. ಹೀಗಾಗಿ ಸ್ವಲ್ಪ ತೊಡಕನ್ನು ಉಂಟು ಮಾಡುವ ಸಾಧ್ಯತೆ ಇದೆ ವಾರದ ಆದಿಯಲ್ಲಿ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಮಕ್ಕಳಿಂದ ವಿಶೇಷ ಅನುಕೂಲಗಳು, ವೃತ್ತಿಯಲ್ಲಿ ಹಿರಿಯರ ಸಹಕಾರ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ. ಸಾಲ, ರೋಗ, ಶತ್ರುಗಳ ಬಾಧೆ ನಿಮ್ಮನ್ನು ಕಾಡುತ್ತೆ. ಸ್ನೇಹಿತರು ಬಂಧುಗಳು ಸ್ವಲ್ಪ ಹುಷಾರಾಗಿರಬೇಕು. ಬಹಳ ಮುಖ್ಯವಾಗಿ ಸಾಲದ ವಿಚಾರದಲ್ಲಿ ಎಚ್ಚರ ವಹಿಸಬೇಕು. ಮತ್ತು ಗೃಹ ನಿವೇಶನ ಇಂಥ ಆ ಕೆಲಸಗಳಲ್ಲಿ ಅಥವಾ ಅವುಗಳಿಂದಾಗಿ ನಿಮಗೆ ಪೆಟ್ಟು ಬೀಳೋ ಸಾಧ್ಯತೆ, ಹಣಕಾಸಿನ ಪೆಟ್ಟು ಮತ್ತು ಅಲೆದಾಟ, ಇನ್ನೊಬ್ಬರನ್ನ ನಂಬಿ ಮೋಸ ಹೋಗ್ಬಿಡ್ತಕ್ಕಂಥದ್ದು, ಈ ರೀತಿಯ ತೊಡಕುಗಳು ಕೂಡ ಇದೆ. ಸ್ವಲ್ಪ ಹುಷಾರು. ಸಾಲ, ರೋಗದ ಬಾಧೆ ತುಂಬ ಕಾಡುವ ಸಾಧ್ಯತೆ ಇದೆ ಗುರುವಾರ, ಶುಕ್ರವಾರ. ಹೀಗಾಗಿ ಬಹಳ ಬಹಳ ಎಚ್ಚರ ವಹಿಸಬೇಕು ನೀವು. ಪರಿಹಾರ ಏನಪ್ಪ ಇದಕ್ಕೆ ಅಂತಂದರೆ, ವೃಷಭ ರಾಶಿಯವರಿಗೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ಮತ್ತು ಈಶ್ವರ ಸನ್ನಿಧಾನಕ್ಕೆ, ಇದ್ರ ಜೊತೆಗೆ ಈಶ್ವರ ಸನ್ನಿಧಾನಕ್ಕೆ ಅವರೇ ಕಾಳನ್ನು ದಾನ ಮಾಡಿ, ಅದು ತುಂಬ ಬಲ ಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.